Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತೊಂದು ವಿಶೇಷವಾದ ವಟಸಾವಿತ್ರಿ ವ್ರತದ ಒಂದು ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ವಟಸಾವಿತ್ರಿ ವ್ರತವನ್ನು ನಾವು ಜ್ಯೇಷ್ಠ ಶುದ್ಧ ಪೂರ್ಣಿಮೆ ಎಂದು ಆಚರಣೆ ಮಾಡ್ತೇವೆ. ಅಂದರೆ ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಜ್ಯೇಷ್ಠ ಮಾಸದ ಒಂದು ಕಾರು ಹುಣ್ಣಿಮೆಯಲ್ಲಿ ನಾವು ಈ ವಟಸಾವಿತ್ರಿ ವ್ರತವನ್ನು ಆಚರಣೆ ಮಾಡ್ತೇವೆ. ಇದರ ಹಿನ್ನೆಲೆ ಏನಪ್ಪಾ ಅಂತಂದ್ರೆ, ಇದು ತುಂಬಾನೇ ಅದು ಅದರಲ್ಲೂ ಸ್ತ್ರೀಯರಿಗೆ ಇದು ತುಂಬಾನೇ ಮುಖ್ಯವಾದ ಒಂದು ವ್ರತ ಇದು. ಈ ವಟಸಾವಿತ್ರಿ ವ್ರತ ಹಿನ್ನೆಲೆ ಏನಪ್ಪಾ ಅಂತಂದ್ರೆ, ಒಂದು ಸಾವಿತ್ರಿ ತನ್ನ ಪತಿಯನ್ನು ಯಮಧರ್ಮನಿಂದ ಮರಳಿ ಪಡೆದ ಒಂದು ಮಹಾಸತಿಯ ಉಪಾಸನೆಯನ್ನು ಮಾಡುವಂಥ ವ್ರತ ಇದು. ಅಂದರೆ ಪ್ರತಿಯೊಬ್ಬ ಹೆಣ್ಣು ಮಗಳು ಕೂಡ ತನ್ನ ಒಂದು ಪತಿಯ ಒಂದು ಆಯುಷು ದೀರ್ಘಾಯುಷ್ಯಕ್ಕಾಗಿ ಅವತ್ತಿನ ದಿವಸ ಉಪವಾಸ ಇದ್ದು ಈ ವ್ರತವನ್ನು ಆಚರಣೆ ಮಾಡುವಂಥದ್ದಾಗಿರುತ್ತದೆ. ಈ ಥರ ಈ ಪೂಜೆಯ ಮುಖ್ಯವಾದ ಅಂಶ ಏನಪ್ಪಾ ಅಂತಂದ್ರೆ, ಆಲದ ಮರವನ್ನು ಪೂಜಿಸುವಂಥದ್ದು. ಆಲದ ಮರವನ್ನು ಪೂಜೆ ಮಾಡಿ ಆಲದ ಮರಕ್ಕೆ ಪ್ರದಕ್ಷಿಣೆ ಹಾಕುವಂಥದ್ದು. ಇವತ್ತು ನಾನು ನಿಮಗೆ ಪ್ರತಿ ಒಂದು ಪೂಜೆಯ ಸಿದ್ಧತೆ ಆಗಿರ್ಬೋದು, ಪೂಜೆಯ ವಿಧಾನವಾಗಿರ್ಬೋದು, ಸಂಪೂರ್ಣವಾಗಿ ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಈಗ ನಮಗೆ ಕಾರು ಹುಣ್ಣಿಮೆ ಅಂದರೆ ಈ ಹುಣ್ಣಿಮೆ ನಮಗೆ ಈಗಾಗಲೇ ನಿಮಗೆ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ, ಮನೇಲಿ ಯಾವ ರೀತಿ ನೀವು ಪೂಜೆ ಮಾಡಬೇಕು ಅಂತೇಳಿ. ಈಗ ವಟಸಾವಿತ್ರಿ ವ್ರತದ ಪೂಜೆಯ ವಿಧಾನವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಏಳು ಗಂಟೆ ಮೂವತ್ತ ಎರಡು ನಿಮಿಷಕ್ಕೆ ನಮಗೆ ಹುಣ್ಣಿಮೆ ಪ್ರಾರಂಭವಾಗುತ್ತದೆ. ಇಪ್ಪತ್ತೆರಡನೇ ತಾರೀಕು ಶನಿವಾರ ಬೆಳಗ್ಗೆ ಆರು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಈ ಹಾಗೇನೆ ನಾವು ಹುಣ್ಣಿಮೆ ಆಚರಣೆ ಮಾಡುವಂಥದ್ದು ಇಪ್ಪತ್ತೆರಡನೇ ತಾರೀಕು ಶನಿವಾರ ಹುಣ್ಣಿಮೆನ ಆಚರಣೆ ಮಾಡ್ತೇವೆ. ಈ ವಟಸಾವಿತ್ರಿ ವ್ರತವನ್ನು ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ ವಟಸಾವಿತ್ರಿ ವ್ರತವನ್ನು ಆಚರಣೆ ಮಾಡಬೇಕಾಗುತ್ತದೆ. ಹಾಗೆ ಶುಕ್ರವಾರ ನಮಗೆ ರಾಹುಕಾಲ ಕೂಡ ಹತ್ತುವರೆಯಿಂದ ಇರೋದ್ರಿಂದ ಹತ್ತುವರೆ ಒಳಗೇನೆ ನೀವು ಪೂಜೆಯನ್ನು ಮಾಡಿಕೊಳ್ಳುವುದು ತುಂಬ ಸೂಕ್ತವಾದದ್ದು. ಈ ವಟ ಸಾವಿತ್ರಿ ವ್ರತವನ್ನು ಪೂಜೆ ಪ್ರಾರಂಭ ಮಾಡೋದಕ್ಕೂ ಮುಂಚೆ ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ನಂತರದಲ್ಲಿ ನೀವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತದೆ. ತಲೆಗೆ ಸ್ನಾನ ಮಾಡುವಂಥ ಸಮಯದಲ್ಲಿ ಹಸಿ ಹಾಲು ಸ್ವಲ್ಪ ಅರಿಶಿಣವನ್ನು ಹಾಕಿಕೊಂಡು ಸ್ನಾನ ಮಾಡಿ, ಹೊಸ ಬಟ್ಟೆ ಅಂತ ಅಂದರೆ ಒಗ್ದಿರುವಂಥ ಸೀರೆ ಬಳೆಗಳನ್ನೆಲ್ಲ ಹಾಕ್ಕೊಂಡು ಸೀರೆ ಉಟ್ಕೊಳ್ಳಿ. ಹಾಗೆ ಕೈ ತುಂಬ ಬಳೆಗಳನ್ನ ಹಾಕಿ ಹಣೆಗೆ ಕುಂಕುಮ ಇಟ್ಕೊಳ್ಳಿ, ತಲೆಗೆ ಹೂವನ್ನು ಮುಟ್ಕೊಳ್ಳಿ. ಈ ರೀತಿಯಾಗಿ ಅಲಂಕಾರ ಮಾಡಿಕೊಂಡು ನೀವು ಒಂದು ಮನೇಲಿ ಮೊದಲು ನಾವು ಮೊದಲು ಏನು ಮಾಡಬೇಕು ಅಂತಂದರೆ ನಮ್ಮ ಮನೆ ದೇವರಿಗೆ ಪೂಜೆ ಮಾಡಬೇಕು. ನಂತರದಲ್ಲಿ ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಗಣೇಶನ ಬಳಿ ಕೇಳ್ಕೊಳ್ಳಿ, ಇವತ್ತಿನ ದಿವಸ ನಾನು ಉಪವಾಸ ಇದ್ದು ನನ್ನ ಗಂಡನಿಗೋಸ್ಕರ ಪೂಜೆ ಮಾಡ್ತಾ ಇದ್ದೇನೆ, ಯಾವುದೇ ರೀತಿಯ ವಿಘ್ನಗಳು ಬಾರದೇ ಇರಲಿ ಅಂತ ನೀವು ಗಣೇಶನ ಬಳಿ ಕೇಳಿಕೊಂಡು ಗಣೇಶನಿಗೆ ಗರಿಕೆ ಇಟ್ಟು ನಮಸ್ಕಾರ ಮಾಡಿಕೊಂಡು ಹಾಗೆ ಸೂರ್ಯನಿಗೆ ಆರ್ಘ್ಯವನ್ನು ಬಿಡಬೇಕು. ಗೊತ್ತಿರುವಂಥದ್ದೇ ನಿಮಗೆ, ಒಂದು ಕಳಸದಲ್ಲಿ ನೀರನ್ನು ತೆಗೆದುಕೊಂಡು ಕೆಂಪು ಹೂವನ್ನು ಹಾಕಿ ಅದರ ಅಕ್ಷತೆ ಮತ್ತು ಕೆಂಪು ಹೂವನ್ನು ಹಾಕಿ ಸೂರ್ಯನ ಬಳಿ ನಿಂತ್ಕೊಂಡು ಆರ್ಘ್ಯವನ್ನು ಬಿಟ್ಟು ನಂತರದಲ್ಲಿ ನೀವು ವಟ ಸಾವಿತ್ರಿ ವ್ರತದ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ವಟ ಸಾವಿತ್ರಿ ವ್ರತದ ಪೂಜೆಯ ಸಿದ್ಧತೆ ಹೇಗಿರ್ಬೇಕಪ್ಪ ಅಂತ ಅಂದರೆ, ಈ ವಟ ಸಾವಿತ್ರಿ ವ್ರತವನ್ನು ನೀವು ಆಲದ ಮರದ ಬಳಿಯೇ ಹಚ್ಚಬೇಕಾಗುತ್ತದೆ. ಅಂದರೆ ವಟವೃಕ್ಷ ಅಂದರೆ ಆಲದ ಮರ. ತುಂಬ ಜನರಲ್ಲಿ ಗೊಂದಲ ಏನಪ್ಪ ಅಂತಂದರೆ ಹರಳಿ ಮರ ಅನ್ಕೊಳ್ತೀರಾ. ಹರಳಿ ಮರ ಅಲ್ಲ, ಇದು ಆಲದ ಮರವೇ ಆಗಿರ್ತದೆ. ಈ ಆಲದ ಮರ ಮರದ ಬಳಿ ಬಂದು ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಪೂಜಾ ವಿಧ ಒಂದು ಸಿದ್ಧತೆ ಹೇಗಿರ್ಬೇಕಪ್ಪ ಅಂತಂದರೆ, ನೀವು ಎರಡು ಉಂಡೆಗಳಾಗುವಷ್ಟು ಅರಿಶಿಣವನ್ನು ತೆಗೆದುಕೊಳ್ಳಿ. ಅಂದರೆ ಒಂದು ನೂರು ಗ್ರಾಮ್ ಅಷ್ಟು ತೆಗೆದುಕೊಳ್ಳಿ. ಅದರಲ್ಲಿ ನೀವು ಎರಡು ಭಾಗವನ್ನು ಮಾಡಿಕೊಂಡು ಅದರಲ್ಲಿ ನೀವು ಎರಡು ಉಂಡೆಗಳನ್ನ ಮಾಡಿ, ಒಂದು ಸತ್ಯವಾನ್ ಸ ಮತ್ತು ಇನ್ನೊಂದು ಸಾವಿತ್ರಿ ಅಂತೇಳಿ ಎರಡು ಒಂದು ಗೋಪುರದ ರೀತಿಯಲ್ಲಿ ಉಂಡೆಗಳನ್ನು ಮಾಡಿಕೊಂಡು ಸಿದ್ಧತೆ ಮಾಡಿ ಇಟ್ಕೊಳ್ಳಿ. ಒಂದು ವೀಳ್ಯದೆಲೆ ಮೇಲೆ ಸಿದ್ಧತೆ ಮಾಡಿ ಇಟ್ಕೊಳ್ಳಿ. ನಂತರದಲ್ಲಿ ಎರಡು ಮಣ್ಣಿನ ದೀಪ ತೆಗೆದುಕೊಂಡು ಅದಕ್ಕೆ ನೀವು ಮನೆಯಲ್ಲೇ ಸಿದ್ಧತೆ ಮಾಡಿಟ್ಕೊಳ್ಳಿ. ಅಂತಂದರೆ ಒಂದು ಬಾಟ್ಲಲ್ಲಿ ಎಣ್ಣೆ ತುಂಬಿಟ್ಕೊಳ್ಳುವಂಥದ್ದು, ಮ್ಯಾಚ್ ಬಾಕ್ಸ್ ಸಿದ್ಧತೆ ಮಾಡಿಟ್ಕೊಳ್ಳುವಂಥದ್ದು, ಬತ್ತಿಯನ್ನು ಎಲ್ಲ ಸಿದ್ಧತೆ ಮಾಡ್ಕೊಳ್ಳುವಂಥದ್ದು. ಆಮೇಲೆ ಪ್ರಸಾದ ಅಂತ ಬಂದಾಗ ಮುಖ್ಯವಾಗಿ ನೀವು ಕಡಲೆಕಾಳನ್ನು ರಾತ್ರಿನೇ ನೆನೆಸಿಟ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಕಡಲೆಕಾಳು ತೆಗೆದುಕೊಂಡು ಹೋಗಲೇಬೇಕು. ಇದಕ್ಕೆ ಮುಖ್ಯವಾದ ಪ್ರಸಾದ ಕಡಲೆಕಾಳಾಗಿರುತ್ತದೆ. ನಂತರದಲ್ಲಿ ಕಡಲೆಕಾಳಿನ ಜೊತೆ ಸ್ವಲ್ಪ ಮಟ್ಟಿಗೆ ಬೆಲ್ಲವನ್ನು ಇಟ್ಟರೆ ಇನ್ನೂ ಒಳ್ಳೆಯದು. ಹಾಗೇನೆ ಆದರೆ ನಿಮಗೆ ಹೆಸರುಬೇಳೆ, ಕೋಸಂಬರಿ ಈ ಥರದ ಒಂದು ಪ್ರಸಾದ ಮಾಡ್ಕೊಂಡು ಹೋಗ್ಬೋದು. ಅದು ಸಿಹಿ ಸಜ್ಜಿಗೆನೂ ಮಾಡ್ಕೊಂಡು ಹೋಗ್ಬೋದು, ತೊಂದರೆ ಇಲ್ಲ. ಆದರೆ ಅದ್ರ ಜೊತೆಲಿ ಕಡಲೆಕಾಳು ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಕಡಲೆಕಾಳು ತುಂಬ ಬಹುಮುಖ್ಯವಾದದ್ದು. ಆಮೇಲೆ ಒಂದು ತಾಮ್ರದ ಬಿಂದಿಗೆ ಅಥವಾ ಒಂದು ಪುಟ್ಟದಾದ ಕಳಸಾದ್ರೂ ಪರವಾಗಿಲ್ಲ. ಕಾರಣ ಏನಕ್ಕಪ್ಪ ಅಂತಂದರೆ, ನೀವು ಆ ತಾಮ್ರದ ಬಿಂದಿಗೆನೆ ನೀವು ತೆಗೆದುಕೊಂಡು ಹೋಗಿ ಅಲ್ಲಿ ಅಲ್ಲೇ ನೀರು ಬಂದರೆ ಒಳ್ಳೆಯದು, ಇಲ್ಲಾಂದರೆ ಮನೆಯಿಂದ ತೆಗೆದುಕೊಂಡೋಗಿ ನೀವು ಆ ಮರದ ಬಳಿ ಹೋಗಿ ನೀವು ಆ ಬೇರಿಗೆ ಸ್ವಲ್ಪ ಮಟ್ಟಿಗೆ ನೀರನ್ನು ಹಾಕಿ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗಾಗಿ ತಾಮ್ರದ ಬಿಂದಿಗೆ ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಇನ್ನು ಅರಿಶಿಣ, ಕುಂಕುಮ ಇದು ನಮಗೆ ಬಹು ಮುಖ್ಯವಾದದ್ದು. ಸ್ವಲ್ಪ ಮಟ್ಟಿಗೆ ಹೂಗಳನ್ನ ತೆಗೆದುಕೊಳ್ಳಿ, ಊದಿನ ಕಡ್ಡಿ ತೆಗೆದುಕೊಳ್ಳಿ. ಆಮೇಲೆ ಈಗಾಗಲೇ ಹೇಳಿದೆ ಪ್ರಸಾದ ಹೇಳಿದ್ದೇನೆ. ಅಷ್ಟರ ಮಟ್ಟಿಗೆ ನೀವು ಆಮೇಲೆ ಮಂಗಳಾರತಿಗೆ ಅಂತೇಳಿ ಕರ್ಪೂರ ಸಿದ್ಧತೆ ಮಾಡ್ಕೊಳ್ಳಿ. ಆಮೇಲೆ ಒಂದು ಒಂದು ಕಾಯಿಯನ್ನು ತೆಗೆದುಕೊಳ್ಳಿ. ಅಲ್ಲಿ ಒಂದು ಕಾಯಿಯನ್ನು ಒಡೆದು ನಮ್ಮ ಕೊನೆಯಲ್ಲಿ ಮಂಗಳಾರತಿ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳಲು ಒಂದು ಒಂದು ತೆಂಗಿನಕಾಯಿ ಸಿದ್ಧತೆ ಮಾಡ್ಕೊಳ್ಳಿ. ಇದಿಷ್ಟು ನೀವು ರಾತ್ರಿ ಸಿದ್ಧತೆ ಮಾಡ್ಕೊಂಡ್ಬಿಟ್ರೆ ಬೆಳಗ್ಗೆ ನೀವು ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ನಂತರದಲ್ಲಿ ನೀವು ಆಲದ ಮರದ ಬಳಿ ಹೋಗಿ ಪೂಜೆ ಮಾಡಿಕೊಳ್ಳಲು ತುಂಬಾನೇ ಅನುಕೂಲವಾಗುತ್ತದೆ. ಇನ್ನೂ ಒಂದು ವಸ್ತು ಏನಪ್ಪಾ ಅಂತಂದ್ರೆ ಅಂಗನೂಲು. ಅಂಗನೂಲಂತೂ ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಹೋಗಬೇಡಿ. ಅಂಗನೂಲು ಏನಪ್ಪಾ ಅಂತಂದ್ರೆ ನೀವು ಎರಡು ಏನು ಸತ್ಯವಾನ್ ಸಾವಿತ್ರಿ ಅಂತೇಳಿ ಒಂದು ಅರಿಶಿಣದಲ್ಲಿ ಗೋಪುರ ಒಂದು ಸಿದ್ಧತೆ ಮಾಡ್ಕೊಂಡಿರ್ತೀರೋ ಅವೆರಡಕ್ಕೂ ಕೂಡ ನೀವು ಒಂದು ಸ್ವಲ್ಪ ಮಟ್ಟಿಗೆ ಅಂಗನೂಲನ್ನು ಹಾಕಿ, ಹಾಗೇನೆ ನಾವು ಒಂದು ಆಲದ ಮರಕ್ಕೆ ಸುತ್ತೋದಕ್ಕೂ ಕೂಡ ನಮಗೆ ಅಂಗನೂಲು ಬೇಕಾಗುತ್ತದೆ. ಅದನ್ನು ಕೂಡ ನೀವು ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ. ನಾವು ಈ ವಟವೃಕ್ಷ ಅಂದ್ರೆ ಆಲದ ಮರಕ್ಕೆ ಯಾಕೆ ಇಷ್ಟು ಪ್ರಾಮುಖ್ಯತೆ ಕೊಡ್ತೇವೆ ಅಂತಂದ್ರೆ, ಬೇರಿನ ಭಾಗದಲ್ಲಿ ಬ್ರಹ್ಮದೇವ ನೆಲೆಸಿರ್ತಾರೆ, ಮಧ್ಯದಲ್ಲಿ ಮಹಾವಿಷ್ಣು ಮತ್ತೆ ತುದಿಯಲ್ಲಿ ಮಹೇಶ್ವರರು ನೆಲೆಸಿರ್ತಾರೆ. ಅಂದ್ರೆ ಮೂರೂ ದೇವತೆಗಳ ಶಕ್ತಿ ಸ್ವರೂಪವಾದ ಸಾವಿತ್ರಿಯು ಆ ವೃಕ್ಷದಲ್ಲಿ ನೆಲೆಸಿರ್ತಾಳೆ ಅಂತ ಒಂದು ತುಂಬಾನೇ ನಂಬಿಕೆ ಇರುವಂತದ್ದು. ಹಾಗಾಗಿ ಆ ವಟವೃಕ್ಷಕ್ಕೆ ನಾವು ಪೂಜೆ ಮಾಡ್ಬೇಕಾಗುತ್ತದೆ. ಈಗ ನೋಡಿ, ಪೂಜಾ ವಿಧಾನ ಅಂತ ಬಂದಾಗ ನಾವು ಮೊದಲು ಬೇರಿಗೆ ಈಗ ನಾವು ಹೋಗ್ತೇವೆ, ಹೋದ ತಕ್ಷಣ ಬೇರೆಯವರು ಕೂಡ ಪೂಜೆ ಮಾಡ್ತಾ ಇರ್ತಾರೆ. ನೀವು ತುಂಬಾ ನೀರು ಹಾಕೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಮಟ್ಟಿಗೆ ಶಾಸ್ತ್ರಕ್ಕೆ ಬೇರಿನ ಭಾಗದಲ್ಲಿ ಸ್ವಲ್ಪ ನೀರನ್ನು ಹಾಕಿ ಒಂದು ಜಾಗವನ್ನು ಶುದ್ಧಿ ಮಾಡ್ಕೊಳ್ಳಿ. ಅಲ್ಲಿ ನೀವು ಚಿಕ್ಕದಾದ ಒಂದು ರಂಗೋಲಿ ಹಾಕಿ ರಂಗೋಲಿ ಹಾಕಿ ನೀವು ಏನ್ ಸತ್ಯವಾನ್ ಸಾವಿತ್ರಿ ಅಂತೇಳಿ ಮನೆಯಿಂದ ನೀವು ಒಂದು ಅರಿಶಿಣದಿಂದ ಗೋಪುರ ಸಿದ್ಧತೆ ಮಾಡ್ಕೊಂಡು ಹೋಗಿರ್ತೀರೋ ಅಲ್ಲಿ ಹಿಡಿ ನೀವು ಒಂದು ಇಲ್ಲ ಅಂತಂದ್ರೆ ಒಂದು ಅಡಿಕೆ ಪ್ಲೇಟನ್ನು ತೆಗೆದುಕೊಂಡು ಹೋಗಿ, ಅದು ಇನ್ನೂ ಒಳ್ಳೇದು. ನೀವು ಅದನ್ನ ಸೀದಾ ತಗೊಂಡೋಗಿ ಒಂದು ರಂಗೋಲಿ ಹಾಕಿ ಅಲ್ಲಿ ಅಡಿಕೆ ಪ್ಲೇಟ್ ಇಟ್ಟು ಅದರ ಮೇಲೆ ನೀವು ಒಂದು ಅರಿಶಿಣ ಒಂದು ಎರಡು ಸತ್ಯವಾನ್ ಸಾವಿತ್ರಿಯನ್ನು ಇಟ್ಟು ನಂತರದಲ್ಲಿ ಅದಕ್ಕೆ ನೀವು ಅರಿಶಿಣ ಕುಂಕುಮವನ್ನು ಹಚ್ಚಿ ಅಂಗಲೂನನ್ನು ಹಾಕಿ, ಎರಡಕ್ಕೂ ಅಂಗನೂಲು ಹಾಕಬೇಕು.
ಸಾವಿತ್ರಿ ಅಂತ ನೀವೇನು ಸಿದ್ಧತೆ ಮಾಡ್ಕೊಂಡಿರ್ತಾರೆ ಅದಕ್ಕೆ ನೀವು ಅರಿಶಿಣ ಕೊಂಬಿನಿಂದ ಮಾಡಿರುವಂಥ ಒಂದು ಮಾಂಗಲ್ಯ ಸಿದ್ಧತೆ ಮಾಡ್ಕೊಂಡೋಗಿ ಮನೆಯಿಂದ. ಆ ಮಾಂಗಲ್ಯವನ್ನು ನೀವು ಆ ಒಂದು ಅರಿಶಿಣದ ಗೋಪುರಕ್ಕೆ ಅಂದರೆ ಸಾವಿತ್ರಿ ಅಂತ ನೀವೇನು ಸಿದ್ಧತೆ ಮಾಡ್ಕೊಂಡಿರ್ತೀರೋ ಅದಕ್ಕೆ ನೀವು ಹಾಕ್ಬಿಟ್ಟು ನಂತರದಲ್ಲಿ ಅರಿಶಿಣ ಕುಂಕುಮ ಹಚ್ಚಿರ್ತೀರೋ, ಹೂವಿಂದ ಅಲಂಕಾರ ಮಾಡಿ ಆಮೇಲೆ ನೀವೇನು ಪ್ರಸಾದ ಅಂತ ತೆಗೆದುಕೊಂಡು ಹೋಗಿರ್ತೀರೋ ನೀವು ಅದನ್ನು ನೀವು ಪ್ರಸಾದ ಅಂತ ಇಡಬೇಕು. ಕೊನೆಯಲ್ಲಿ ನೀವು ಸ್ವಲ್ಪ ಮಟ್ಟಿಗೆ ತೆಗೆದುಕೊಂಡು ಬರಬೇಕಾಗುತ್ತದೆ. ನೀವೇನಾದ್ರು ಕಡಲೆಕಾಳು ಮತ್ತು ನೀವು ಹೆಸರುಬೇಳೆ ಕೋಸಂಬರಿ ಅಥವಾ ಪಾಯಸ ಏನು ಸಿದ್ಧತೆ ಮಾಡ್ಕೊಂಡು ಹೋಗಿರ್ತೀರೋ ದೊನ್ನೆಯಲ್ಲಿ ಅದನ್ನು ನೀವು ಪೂಜೆ ಮಾಡುವಂಥ ಸ ಸ ಜಾಗದಲ್ಲಿ ಅಂದರೆ ಸತ್ಯವಾನ್ ಸಾವಿತ್ರಿ ಇಟ್ಟು ಪೂಜೆ ಮಾಡ್ತಿರ್ತೀರಲ್ಲ, ಅದು ಎದುರುಗಡೆ ನೀವು ಪ್ರಸಾದವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ನೀವು ಒಂದು ಇನ್ನೊಂದು ನೀವು ಸಿದ್ಧತೆ ಮಾಡ್ಕೊಂಡು ಹೋಗಬೇಕು. ಒಂದು ಹಳದಿ ಬಟ್ಟೆಯನ್ನು ತೆಗೆದುಕೊಂಡು ಹೋಗಬೇಕಾಗುತ್ತದೆ. ಹಳದಿ ಬಟ್ಟೆಯಲ್ಲಿ ನೀವು ಒಂದು ಎರಡು ರೂಪಾಯಿ ಅಥವಾ ಒಂದು ರೂಪಾಯಿ ಫೈವ್ ರುಪೀಸ್ ಕಾಯಿನು ಆ ಥರ ಒಂದು ಕಾಯಿನನ್ನು ಗಂಟನ್ನು ಕಟ್ಟಿ ತೆಗೆದುಕೊಂಡು ಹೋಗಿ ಅದನ್ನು ನೀವು ಸತ್ಯವಾನ್ ಸಾವಿತ್ರಿಯ ಬಳಿ ಇಟ್ಟು ಒಂದು ಕೈಯಲ್ಲಿ ಇಟ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಆಲದ ಮರವನ್ನು ಮುಟ್ಟಿ ನೀವು ವಟ ಸಾವಿತ್ರಿ ಹತ್ರ ನೀವು ಕೇಳ್ಕೋಬೇಕು, ನಾನು ನಮ್ಮ ಹಿಂಗೆ ನೀವು ಯಾವ ಕಾರಣ ಪೂಜೆ ಮಾಡ್ತಾ ಇದ್ದೀರ ಅಂತ ದೇವ್ರ ಹತ್ರ ಕೇಳ್ಕೊಂಡು ನಮಸ್ಕಾರ ಮಾಡಿಕೊಂಡು ಆ ಗಂಟನ್ನು ನೀವು ದೇವರ ಬಳಿಯೇ ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಆಮೇಲೆ ಎರಡು ದೀಪ ಅಂತ ನೀವು ಏನು ತೆಗೆದುಕೊಂಡು ಹೋಗಿರ್ತೀರೋ ಆ ದೀಪಕ್ಕೆ ನೀವು ಎಣ್ಣೆಯನ್ನು ಹಾಕಿ ಬತ್ತಿಯನ್ನು ಹಾಕಿ ದೀಪವನ್ನು ಹಚ್ಚಬೇಕಾಗುತ್ತದೆ. ಆ ಮಣ್ಣಿನ ದೀಪವನ್ನು ನೀವು ಅಲ್ಲೇ ಬಿಟ್ಟು ಬಂದರೆ ಒಳ್ಳೆಯದು. ಅಂತಂದರೆ ಈಗ ನೀವು ಇಟ್ಟು ಬಂದಿರ್ತೀರಿ, ಬೇರೆಯವರು ಅದಕ್ಕೆ ಎಣ್ಣೆ ಹಾಕಿ ದೀಪ ಹಚ್ತಾರೆ, ಅದರ ಒಂದು ನಿಮಗೆ ಒಂದು ಒಳ್ಳೆಯ ಫಲ ಕೂಡ ನಿಮಗೆ ಸಿಗುತ್ತದೆ. ಸೊ ನೀವು ದೀಪವನ್ನು ಅಲ್ಲೇ ಬಿಟ್ಟು ಬನ್ನಿ. ಅದರ ನಂತರದಲ್ಲಿ ನೀವು ಪ್ರಸಾದ ಇಟ್ಟಿರ್ತೀರಿ, ದೀಪ ಹಚ್ಚಿರ್ತೀರಿ, ಊದಿನ ಕಡ್ಡಿಯನ್ನು ಬೆಳಗಿ ಅದರ ನಂತರ ಒಂದು ಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಿ ಆಮೇಲೆ ನೀವು ಏನು ಮಾಡಬೇಕು ಅಂತಂದರೆ ಅಲ್ಲಿ ಯಾರಾದರೂ ಅಲ್ಲೂ ನಿಮ್ಮಂಗೆ ಬೇರೆಯವರು ಪೂಜೆ ಮಾಡೋಕೆ ಬಂದಿರ್ತಾರಲ್ವ, ಅವರಿಗೆ ನೀವು ಒಂದು ತಾಂಬೂಲವನ್ನು ಕೊಟ್ಟು ಅವರಿಂದ ಒಂದು ಆಶೀರ್ವಾದವನ್ನು ತೆಗೆದುಕೊಳ್ಳಿ. ಅದೆಲ್ಲ ಆದ ನಂತರದಲ್ಲಿ ನೀವು ಅಂಗನೂಲನ್ನು ತೆಗೆದುಕೊಂಡು ನಮಸ್ಕಾರ ಮಾಡಿಕೊಂಡು ಒಂದು ಆ ಮರದ ತುದಿಗೆ ಒಂದು ಗಂಟನ್ನು ಹಾಕಿ ಒಂದು ಶ್ರೀ ವಟಸಾವಿತ್ರಿಯ ನಮಃ, ಶ್ರೀ ವಟಸಾವಿತ್ರಿ ನಮಃ ಅಂತ ಹೇಳಿಕೊಂಡು ಐದು ಗಂಟು, ಐದು ಸುತ್ತು, ಹನ್ನೊಂದು ಸುತ್ತು, ಇಪ್ಪತ್ತೊಂದು, ಐವತ್ತೊಂದು, ನೂರ ಎಂಟು ಸುತ್ತನ್ನು ಹಾಕ್ಬೋದು. ನಿಮಗೆ ಎಷ್ಟು ಅನಿಸುತ್ತೋ ಅಷ್ಟು ಸುತ್ತುಗಳನ್ನು ನೀವು ಸುತ್ತುತ್ತಾನೇ ಶ್ರೀ ವಟಸಾವಿತ್ರಿಯ ನಮಃ, ಶ್ರೀ ವಟಸಾವಿತ್ರಿಯ ನಮಃ ಅಂತ ಹೇಳಿಕೊಂಡು ನೀವು ಅಂಗನೂಲನ್ನು ಆ ಮರದ ಸುತ್ತಲೂ ಸುತ್ತಬೇಕಾಗುತ್ತದೆ. ಸುತ್ತಬಿಟ್ಟು ಅಲ್ಲೊಂದು ಗಂಟು ಹಾಕಿ ನಂತರದಲ್ಲಿ ಪ್ರದಕ್ಷಿಣೆ ಎಲ್ಲ ಹಾಕಿ ಅದರ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಅಂದರೆ ನೀವೇನೋ ಒಂದು ಸತ್ಯವಾನ್ ಸಾವಿತ್ರಿ ಅಂತೇಳಿ ಪೂಜೆ ಮಾಡ್ತಿರ್ತೀರೋ ಆ ಜಾಗದಲ್ಲಿ ಬಗ್ಗಿ ನಮಸ್ಕಾರ ಮಾಡಿಕೊಂಡು ಒಂದು ಹಳದಿ ಬಟ್ಟೆಲಿ ನೀವೇನು ಗಂಟನ್ನು ಕಟ್ಟಿರ್ತೀರೋ ಅದನ್ನು ತೆಗೆದುಕೊಂಡು ಆಲದ ಮರದಲ್ಲಿ ಯಾವುದೇ ಒಂದು ಜಾಗದಾದರೂ ಸರಿಯೇ ಆ ಗಂಟನ್ನು ನೀವು ಒಂದು ದೇವ್ರ ಹತ್ರ ಕೇಳ್ಕೊಂಡು ಆ ಗಂಟನಲ್ಲಿ ಕಟ್ಟಿಬಿಟ್ಟು ನಂತರದಲ್ಲಿ ಆ ಪ್ರಸಾದ ನೀವಲ್ಲಿ ಏನು ಇಟ್ಟಿರ್ತೀರೋ ಅದರಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಪ್ರಸಾದ ನೀವನ್ನು ತೆಗೆದುಕೊಳ್ಳಿ. ಹಾಗೆಯೇ ಹೆಚ್ಚಿನ ಮಟ್ಟದಲ್ಲಿ ಪ್ರಸಾದ ಇತ್ತು ಅಂತಂದರೆ ಅಲ್ಲಿ ಎಲ್ಲರಿಗೂ ನೀವು ಅಲ್ಲಿ ಪ್ರಸಾದವಾಗಿ ಕೊಡ್ಬೋದು. ಅಥವಾ ಹಸು ಬಂದಿತ್ತು ಅಂತಂದರೆ ಹಸು ಕೊಟ್ಟರೆ ಇನ್ನೂ ಒಳ್ಳೆಯದು. ಆಮೇಲೆ ಆ ಪ್ರಸಾದವನ್ನು ನೀವೇ ತೆಗೆದುಕೊಳ್ಳಿ. ನೀವು ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಅಲ್ಲಿ ಹೋಗಿ ಪೂಜೆ ಮಾಡೋರಾದರೆ ಒಳ್ಳೆಯದು. ಅಲ್ಲೇ ನೀವು ಪ್ರಸಾದವನ್ನು ತಿಂದು ಬರ್ಬೋದು. ಅಥವಾ ನಿಮಗೆ ಯಾವ ನೀವು ಒಬ್ಬರೇ ಪೂಜೆ ಮಾಡೋದಕ್ಕೆ ಅಂತ ಹೋಗಿದ್ರೆ ಮನೆಗೆ ತೆಗೆದುಕೊಂಡು ಬಂದು ನೀವು ಪ್ರಸಾದವನ್ನು ಕೊಡ್ಬೋದು. ಈ ರೀತಿಯಾಗಿ ಸ್ವಲ್ಪ ಮಟ್ಟಿಗೆ ನೀವು ಬದಲಾವಣೆಗಳನ್ನು ಮಾಡ್ಕೋಬೋದು. ಆದರೆ ಕಡಲೆಕಾಳನ್ನು ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಕಡಲೆಕಾಳು ಪ್ರಸಾದವನ್ನು ನಾವು ಇಡಲೇಬೇಕಾಗುತ್ತದೆ.
ಕಡಲೆಕಾಳೆ ಮುಖ್ಯವಾಗಿ ನಮಗೆ ಪ್ರಸಾದ ಏನಕ್ಕಪ್ಪ ಆಗಿರುತ್ತೆ ಅನ್ನೋದಾದ್ರೆ, ಸಾವಿತ್ರಿ ಗಂಡನ ಆಯಸ್ಸು ಮತ್ತು ದೀರ್ಘಾಯುಷ್ಯವನ್ನು ವಾಪಸ್ ಕೊಡು ಅಂತೇಳಿ ಯಮರಾಜನ ಬಳಿ ಕೇಳ್ಕೊಂಡಾಗ ಯಮರಾಜನು ಕಡಲೆಕಾಳಿನ ರೂಪದಲ್ಲಿ ಗಂಡನನ್ನು ಮರಳಿ ನೀಡ್ತಾನಂತೆ. ಹಾಗಾಗಿ ಕಡಲೆಕಾಳನ್ನು ಪ್ರಸಾದವಾಗಿಟ್ಟು ನಾವು ಪೂಜೆ ಮಾಡಬೇಕಾಗುತ್ತದೆ. ಆದ್ರೆ ಈಗ ನೀವು ಪೂಜೆ ಎಲ್ಲ ಮಾಡಿರ್ತೀರಿ, ಪ್ರಸಾದವನ್ನು ತೆಗೆದುಕೊಳ್ತೀರಿ, ನೀವೆಲ್ಲ ತಾಂಬೂಲವನ್ನು ಕೊಟ್ಟಿರ್ತೀರಿ, ಅಲ್ಲಿ ನಮಸ್ಕಾರ ಮಾಡಿಕೊಂಡು ಅಲ್ಲಿ ನೀವು ಅಲ್ಲಿ ಏನನ್ನು ತೆಗೆದುಕೊಳ್ಳೋಕೆ ಹೋಗ್ಬೇಡಿ. ಅಂದ್ರೆ ನೀವೇನು ಅರಿಶಿಣದಿಂದ ಮಾಡಿರ್ತೀರಿ ಎಲ್ಲವನ್ನು ಹಾಗೆ ಬಿಟ್ಬಿಡಿ. ಪ್ರಸಾದವನ್ನು ಈಗಾಗಲೇ ಹೇಳ್ದಾಗೆ ಸ್ವಲ್ಪ ಮಟ್ಟಿಗೆ ಅಲ್ಲೇ ಬಿಡಿ, ಇನ್ನೊಂದು ಸ್ವಲ್ಪ ಮಟ್ಟಿಗೆ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ಮನೆಗೆ ಬಂದು ಮತ್ತೊಮ್ಮೆ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಅವತ್ತಿನ ದಿವಸ ಸಂಪೂರ್ಣವಾಗಿ ಉಪವಾಸ ಇರಬೇಕಾಗುತ್ತದೆ. ರಾತ್ರಿ ನೀವು ಊಟವನ್ನು ಮಾಡಬೇಕಾಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಟಸಾವಿತ್ರಿ ಪೂಜೆ ಮಾಡುವಂಥ ವಿಧಾನ ತುಂಬಾನೇ ಸರಳವಾದದ್ದು. ಸಿದ್ಧತೆಗಳು ಕೂಡ ಹೆಚ್ಚಾಗಿರೋದಿಲ್ಲ. ನೀವು ರಾತ್ರಿ ಸಿದ್ಧತೆ ಮಾಡಿಟ್ಕೊಂಡು ಈ ಅರಿಶಿಣದಿಂದ ಮಾಡುವಂಥ ಸತ್ಯವಾನ್ ಸಾವಿತ್ರಿ ಏನಿರುತ್ತೋ ಅದನ್ನು ಮಾತ್ರ ಬೆಳಗ್ಗೆ ಸಿದ್ಧತೆ ಮಾಡ್ಕೊಳ್ಳಿ. ಇನ್ನು ಮಿಕ್ಕಿರುವಂಥ ವಸ್ತುಗಳನ್ನೆಲ್ಲ ನೀವು ರಾತ್ರಿನೇ ಸಿದ್ಧತೆ ಮಾಡಿಟ್ಕೊಳ್ಳಿ. ಮಾಡಿಕೊಂಡು ನೀವು ಬೆಳಗ್ಗೆ ಆಲದ ಮರಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬನ್ನಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ಈ ಪೂಜೆಯನ್ನು ಇಂಥವರೇ ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಆ ಥರ ಏನಿರೋದಿಲ್ಲ. ನಿಮ್ಮ ನಿಮ್ಮ ಒಂದು ಗಂಡನ ಆಯಸ್ಸು, ಆರೋಗ್ಯ ಎಲ್ಲವನ್ನು ಕೇಳಿಕೊಂಡು, ಕುಟುಂಬ ಸುರಕ್ಷಿತವಾಗಿ ಅಂತ ಕೇಳಿಕೊಂಡು ಎಲ್ಲರೂ ಕೂಡ ಹೋಗಿ ಈ ಒಂದು ಆಲದ ಮರದ ಬಳಿ ಹೋಗಿ ಪೂಜೆ ಮಾಡ್ಕೊಂಡು ಬನ್ನಿ, ಎಲ್ಲರೂ ಕೂಡ ಒಳ್ಳೆಯದಾಗುತ್ತೆ. ಸೊ ನಾನು ಇವತ್ತು ಕೊಟ್ಟಿರೋಂಥ ಮಾಹಿತಿಯಲ್ಲಿ ನಿಮ್ಗೆ ಇನ್ನೂ ಏನಾದ್ರು ಗೊಂದಲ ಇತ್ತು ಅಂದರೆ ಖಂಡಿತ ಮೆಸೇಜ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.